ಏನು ಆಶ್ಚರ್ಯ ಇದು!
ಆ
ಯಾವುದನ್ನು ಸಾಧಿಸುವುದಕ್ಕೆ ಬೇಕಾಗಿ
ಹ್ಮ್
ವಸಿಷ್ಠರಲ್ಲಿ ಪಂಥವನ್ನ ಮಾಡಿ
ಆ
ತಪೋನಿರತನಾಗಿದ್ದೆ.
ಹ್ಮ್
ನನ್ನ ಪಂಚೇಂದ್ರಿಯಗಳನ್ನು ಕೇಂದ್ರಿಸಿಕೊಂಡು ನಾಸಿಕಾಗ್ರದಲ್ಲಿ ದೃಷ್ಟಿ ಇಟ್ಟು ಮನುಷ್ಯ ಸಹಜ ದೇಹಕ್ಕೆ ಬೇಕಾಗಿದ್ದನ್ನೆಲ್ಲ ಬಿಟ್ಟು ಸಾಧಿಸುವುದಕ್ಕೆ ನಿಂತ್ರೆ ಯಾಕೆ ಹೀಗೆ?
ಆ ಹ್ಮ್ ಆ
ಒಮ್ಮೆಲೆ ಎಚ್ಚರಗೊಂಡೆ ನಾನು. ಎಚ್ಚರಗೊಳ್ಳುವುದೇನು ಹೊಸತಲ್ಲ, ಆಗಾಗ ನಾವು ಎಚ್ಚರಗೊಳ್ಳುತ್ತೇವೆ.
ಹ್ಮ್
ಆದರೆ ಸಹಜವಾಗಿ ಎಚ್ಚರಗೊಂಡ ಕ್ರಿಯೆಗೂ ಇಂದು ಎಚ್ಚರಗೊಂಡಿದ್ದಕ್ಕೂ ವ್ಯತ್ಯಾಸ ಆಯಿತಲ್ಲ. ಯಾವುದನ್ನ ಬೇಡ ಎಂಬುದಾಗಿ ಬಿಟ್ಟಿದ್ದನೋ ಅದೆಲ್ಲವೂ ಬೇಕು ಬೇಕು ಎಂಬಂತ ಹೊಸ ಬಯಕೆ ಮೂಡುತ್ತಿದೆ.
ಆ ಆ
ಆಗಾಗ ಎಚ್ಚರವಾದಾಗ ಸುತ್ತಲಿನ ಪರಿಸರ ಹೇಳುವುದೇನು?
ಹ್ಮ್ ಆ
ಇಲ್ಲಿ ಒಂದೇ ಒಂದು ನಾದ ಹೊರಹೊಮ್ಮುತ್ತಾ ಇತ್ತು.
ಆ ಹ್ಮ್
ಯಾವುದದು? ಓಂಕಾರ ಪ್ರಣವನಾದವೇ ಇತ್ತು.
ಆ ಹ್ಮ್
ಇಂದು ಪ್ರಣಯನಾದವೇ ತುಂಬಿದೆಯಲ್ಲ.
ಹ್ಮ್
ಇರಬೇಕಾದ ಪ್ರಣವ ಎಲ್ಲಿಗೆ ಹೋಯಿತು?
ಆ
ಬೇಡವಾದ ಪ್ರಣಯ ಯಾಕೆ ಬಂತು?
ಹ್ಮ್
ಬೇಡ ಬೇಡ.
ಆ
ಹೊಸ ಹೊಸ ಬಯಕೆಗಳು, ಬೇಕು ಬೇಕೆಂಬಂತ ಆಸೆಗಳು, ಇದಕ್ಕೆ ತನುವನ್ನ ಮನಸ್ಸನ್ನ ಒಡ್ಡಿದೆ ಅಂತಾದ್ರೆ ಮಾಡಿದ ಪ್ರತಿಜ್ಞೆ ಭಂಗವಾಗಿ ಹೋಗುತ್ತದೆ ತಾನೆ.
ಹ್ಮ್
ಅದನ್ನ ಪಡೆಯುವುದಕ್ಕೆ ಬೇಕಾಗಿ, ಗಮ್ಯವನ್ನು ಮುಟ್ಟುವುದಕ್ಕೆ ಬೇಕಾಗಿ ನಾನು ಮತ್ತೆ ಅಂತರ್ಮುಖಿಯಾಗಲೇಬೇಕು, ಅಂತರ್ಮುಖಿಯಾಗಲೇಬೇಕು, ಅಂತರ್ಮುಖಿಯಾಗಲೇಬೇಕು.
ಹ್ಮ್ ಆ
ಏನಿದು?
ಹ್ಮ್
ಯಾಕೀಗೆ
ಆ
ನೋಡುತ್ತಿರುವುದೇನು ಹೊಸತಲ್ಲ.
ಹ್ಮ್
ನೋಡಿ ಬೇಡ ಎಂಬುದಾಗಿ ಬಿಟ್ಟು ಬಂದವ ನಾನು.
ಆ
ಯಾವುದನ್ನ ಬೇಡ ಎಂಬುದಾಗಿ ಬಿಟ್ಟು ಬಂದೇನೋ
ಹ್ಮ್
ಅದು ಬೇಕೆಂಬಂತ ವಾಂಛೆ. ಆಹಾ, ಎಂಥ ಅಂಗಸೌಷ್ಠವ! ಅಡಿಯಿಂದ ಮುಡಿವರೆಗೂ ಶಿಲ್ಪಿ ಕೆತ್ತಿದ ಬೊಂಬೆ.
ಆ
ಹೊಗಳುವುದಕ್ಕೆ ಶಬ್ದ ದಾರಿದ್ರ್ಯ. ಒಬ್ಬಳು ಹೆಣ್ಣು ಕಲ್ಪನೆಯಲ್ಲಿ ಹೀಗಿರಬೇಕೆಂಬುದಾಗಿ ಎಣಿಸಿದರೆ ಕವಿಯ ಕಾವ್ಯ ಕನ್ನಿಕೆಯವಳು ಅನುಮಾನವಿಲ್ಲ. ಯಾವ ಶಿಲ್ಪಿ ಕಡೆದಿಟ್ಟಂತ ಬೊಂಬೆಯೋ ಏನು, ಆ ಬೊಂಬೆಗೆ ಬ್ರಹ್ಮ ಜೀವ ತುಂಬಿದ ಭವಿಷ್ಯ. ಆ ಕೇಳಿದ್ದುಂಟು, ಈ ಭೂಮಿ ವೃತ್ತಾಕಾರವಾಗಿ ಉಂಟಂತೆ. ಎಲ್ಲಿಂದ ಹೊರಟೆವೋ ಅಲ್ಲಿಗೆ ನಾವು ಬಂದು ಸೇರುತ್ತೇವಂತೆ. ನಾನು ಹೊರಟಿದ್ದಾದ್ರೂ ಎಲ್ಲಿಂದ? ಕ್ಷಾತ್ರಿಯನಾಗಿ ಎಲ್ಲವನ್ನ ಅನುಭವಿಸಿ ಬಿಟ್ಟು ಹೊರಟೆ. ದುಂಡಾಗಿರುವಂತ ಈ ಭೂಮಿಯಲ್ಲಿ ಮತ್ತೆ ಅಲ್ಲೇ ಬಂದು ಸೇರಿ. ಹಾ, ಉತ್ಕಟವಾದ ಬಯಕೆ, ಬೇಕು ಬೇಕೆಂಬಂತ ಹಂಬಲ. ಈ ಹಂಬಲಕ್ಕೆ ಬೆಂಬಲವಾಗಿ ಆ ಮನ್ಮಥ ಬಾಣ. ಮಾತಾಡಿಸಬೇಕಲ್ಲ, ಏನು ಮಾತಾಡಿಸಲಿ? ಯಾರು ಇದ್ದಾರ ಮತ್ತೆ? ಯಾರಿಲ್ಲ, ಹಿಂದೆ ಮುಂದೆ ಯಾರಿಲ್ಲ. ಆದ್ರೆ ಇವಳೇ ಹಿಂದೆ ಮುಂದೆ ಬಹಳ ಸೊಗಸೊಂದುಂಟು ನೋಡಿ. ಕೇಳ್ತೇನೆ ಕೇಳ್ತೇನೆ ಕೇಳ್ತೇನೆ. ಪಾಪುರೇ ಮಜ ಪೋತುರೇ, ನಿನಗೆ
ನನ್ನನ್ನೇ ಹೊಗಳಿದ್ದು, ನಾನು ಯಾರನ್ನು ಅಂತ ಭಾವಿಸಿಕೊಳ್ಳುವುದು?
ನಿನ್ನನ್ನೇ. ಮತ್ತೆ ಯಾರಿದ್ದಾರೆ ಇಲ್ಲಿ?
ಆ ಅದೇ ಹುಡುಕುವುದು ನಾನು.
ಇರುವುದು ನಾನು, ನೀನು ಇಬ್ಬರೇ.
ಆ ಹೌದು.
ಹೊಗಳುವ ನಾನು, ಹೊಗಳಿಸಿಕೊಳ್ಳುವವಳು ನೀನು.
ಆ ಹ್ಮ್ ಅರ್ಥ ಆಯ್ತು.
ಆಹಾ ಆಹಾ, ಇಲ್ಲಿ ಕುಳಿತುಕೊಳ್ಳುವ ಮೊದಲು ನಿನ್ನನ್ನು ನೋಡಲಿಲ್ಲ, ಆಗಾಗ ಎಚ್ಚರವಾದಾಗ ನಿನ್ನನ್ನು ಕಾಣಲಿಲ್ಲ ನಾನು.
ಆಹಾ ಹ್ಮ್ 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 ಹ್ಮ್
ಇಂದು ಕಣ್ಣು ಬಿಟ್ಟು ತೆರೆಯುವಾಗ ನೀ ನಿಂತಿದ್ದೀಯ.
ಆ
ಹ್ಮ್
ಆ
ಅದು ನಿನ್ನನ್ನ ತಿಳ್ಕೊಳ್ಬೇಕು ಅಂತ ಆಸೆ ಆಸೆ.
ಯಾವುದು? ಆ ಆ
ಕೇಳ, ನೀನ್ ಯಾರು, ನಿನ್ನ ಹೆಸರೇನು, ಇಲ್ಲೇ ಇರುವವಳ ನೀನು, ಬಂದಿದ್ದೆ ಎಲ್ಲಿಂದ, ಹೋಗುವುದು ಎಲ್ಲಿಗೆ, ಯಾವಾಗ, ಎಷ್ಟು ಕಾಲ ಇರ್ತೀಯ, ಇಲ್ಲೇ ಇರುವ ಮನಸ್ಸಿದ್ರೆ ಹೇಳ್ಬಿಡು.
ಆ ಹ್ಮ್ ಆ ಆ ಹ್ಮ್ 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 ಆ
ಎಲ್ಲವನ್ನ ಕೇಳಿ ತಿಳಿಯಬೇಕು ಅಂತ ಆಸೆ. ಹೇಳ್ತೀಯ?
ಕುತೂಹಲ ತಪ್ಪಲ್ಲ, ಆದ್ರೆ ಪ್ರಶ್ನೆಗಳ ಸುರಿಮಳೆಯನ್ನೇ ಸುರಿಸ್ತಾ ಇದ್ದೀರಿ.
ಹಾ, ಹೆದರಬೇಡ, ಸುರಿ ಬಿಡು.
ಹಾ ಹಾ ಹಾ
ಮಳೆ ವಿಷಯವ ಒಂದು ಸಂದರ್ಭದಲ್ಲಿ ಅನ್ಯಂ ಇಂದ್ರಂ ಕರಿಷ್ಯಾಮಿ ಹೇಳಿದವ ನಾನು.
ಹ್ಮ್ ಹೌದು ಹೌದು.
ಎಲ್ಲಿಯಾದ್ರೂ ನನ್ನ ಉಪದ್ರಕ್ಕೆ ಅವ ಮುಂದಾದ್ರೆ ಅನ್ಯಂ ವರುಣಂ ಕರಿಷ್ಯಾಮಿ ಅಂತ ಹೇಳಿಬಿಡ್ತೇನೆ ನಾನು.
ಆದ್ರೆ ಹಾಗಿದ್ರೆ ಇನ್ನೊಬ್ಬ ಮಳೆ ಬರಿಸುವಂತಾಯ್ತಲ್ಲ ಮತ್ತೆ?
ಅಲ್ಲ, ನಿಲ್ಲಿಸುವುದಕ್ಕೆ. ಹಾ, ಹಾಗಾಗಿ ಭಯ ಬೇಕಾಗದ್ದಿಲ್ಲ ನಿನಗೆ.
ಹಾ ಮತ್ತೆ
ತಂಪೆರೆದುವಕ್ಕೆ ನಾಲ್ಕು ಹನಿ ಬೇಕು. ಸಿಂಚನ ಆಗ್ತಾ ಇರಲಿ. ಆ ಸಿಂಚನದ ಮಧ್ಯದಲ್ಲಿ
ಆ
ಹಾ ಹ್ಮ್
ನಿಮ್ಮ ಮಾತು ನನಗೆ ವರ್ಷಧಾರೆ ಹಾಗೆ ಪರಿಣಮಿಸಿತು.
ಹಾಗ ಅಯ್ಯೋ, ಒಳ್ಳೇದಾಗಲಿ.
ವಂದಿಸಿಕೊಂಡೆ ನಾನು. ಹಾ ನಿಮ್ಗೇನದು ಅಭ್ಯಾಸ ಹಾಗೆ ಮುಟ್ಟಿ ಮಾತನಾಡುವುದು?
ಮುಟ್ಟಿ ಮಾತಾಡುದಲ್ಲ, ನಾವು ಆಶೀರ್ವಾದ ಮಾಡುದಲ್ಲ ಹಾಗೆ, ಮುಟ್ಟಿಯೇ ಆಶೀರ್ವಾದ ಮಾಡುವುದು.
ಆ ಹ್ಮ್
ಹೆಣ್ಣಾದ್ರೆ ಮಾತ್ರ. ಆಹಾ, ಹೆಣ್ಣು ಅಂತ ಹೇಳಿದೆ.
ನಾನು ಯಾರೇನೋ ಹಾಗೆ ಕೇಳುತ್ತಾ ಇದ್ದೀನಿ,
ಯಾರು ನೀನು?
ಆದ್ರೆ
ಹ್ಮ್
ನನ್ನ ಬಗ್ಗೆ ನಾನು ಭಾವಿಸಿಕೊಳ್ಳುವುದು.
ನೀನು ಬಿಸಿ ಉಸಿರು ಬಿಡಬೇಡ.
ಆ
ಮೊದಲೇ ನಾನು ಬಿಸಿಯಾಗಿದ್ದೇನೆ.
ಹಾ
ನಿನ್ನ ಬಿಸಿ ಉಸಿರು ನನ್ನನ್ನು ಮತ್ತು ಉತ್ತೇಜಿಸುತ್ತಿದೆ. ಯಾರು?
ನಿಮ್ಮ ಬಗ್ಗೆ ನಾನು ಕೇಳಿಬಲ್ಲೆ.
ಹೌದಾ?
ಸತ್ಯ ಹೇಳ, ನಾನು ನಿಮ್ಮ ಅಭಿಮಾನಿ.
ಹಾ. ಓ,
ಹೌದು ಹೌದು,
ನನ್ನ ಬಗ್ಗೆ ನನಗೆ ಗೊತ್ತಿದೆ ಆಗಿದ್ರೆ.
ಖಂಡಿತ.
ಒಮ್ಮೊಮ್ಮೆ ಹಾಗೇ ಆಗುವುದುಂಟು.
ಆ
ನಮ್ಮ ಬಗ್ಗೆ ಉಳಿದವರಿಗೆ ಗೊತ್ತಿರ್ತದೆ, ಉಳಿದವ್ರ ಬಗ್ಗೆ ನಮಗೆ ಗೊತ್ತಿರುವುದಿಲ್ಲ.
ಆ ಅದು ಕೆಲವೊಮ್ಮೆ ಹಾಗೆ.
ಈಗ ನಿನ್ನ ಬಗ್ಗೆ ನನಗೆ ಗೊತ್ತಿಲ್ಲ, ನನ್ನ ಬಗ್ಗೆ ನಿನಗೆ ಗೊತ್ತಿದೆ ಆಗಿದ್ರೆ ಸರಿ.
ನಿಮ್ಗೊತ್ತಿದೆ, ಬಹಳ ಪ್ರಸಿದ್ಧಿರುವಂತಹ ವ್ಯಕ್ತಿಗಳು ಕಣ್ಣ ಮುಂದೆ ಬಂದಾಗ ಗೊತ್ತಾಗುವುದಿಲ್ಲ.
ಹ್ಮ್
ಇನ್ನೊಬ್ಬರು ಹೇಳುವುದುಂಟು, ನೋಡಿ ಬಂದವರು ಅವರು ನಮಸ್ಕಾರ ಕೊಡಿ ನಮಸ್ಕಾರ ಅಂತ ಮತ್ತೆ ನಾವು ಕೊಡುವಂತ ಕ್ರಮ.
ಹಾ,
ಹಾಗೆ ನಿಮ್ಮ ಪ್ರಸಿದ್ಧಿ, ನಿಮ್ಮ ವಿಚಾರ ಪ್ರತಿಯೊಬ್ಬರಿಗೂ ಗೊತ್ತಿದೆ.
ಏನು ಕೇಳಿ ಬಲ್ಲೆ ನೀನು?
ತಾಪಸಿಗಳು ಎನ್ನುವಂತಹ ಅಂಬುದಿಯಲ್ಲಿ ಚಂದ್ರಮನ ಹಾಗೆ ಶೋಭಾಯಮಾನವಾಗಿ ಕಂಗೊಳಿಸ್ತಾ ಇದ್ದೀರಿ.
ಹ್ಮ್ ಮತ್ತೆ
ಮಾತ್ರವಲ್ಲ, ನದಿಯಲ್ಲಿ ಈಜುವುದು ಬಹಳ ಸುಲಭ, ಆದ್ರೆ ಪ್ರವಾಹಕ್ಕೆ ಎದುರಾಗಿ ಈಜುವುದು ಬಹಳ ಕಷ್ಟ.
ಹ್ಮ್ ಹ್ಮ್
ದಿಗ್ಬಲಂ ಕ್ಷತ್ರಿಯ ಬಲಂ ಬ್ರಹ್ಮ ತೇಜೋ ಬಲಂ ಬಲಂ.
ನನ್ನ ಒಳಗಿರುವ ವಿಚಾರ ನಿನಗೆ ಗೊತ್ತಿದೆ ಆಗಿದ್ರೆ.
ನೀವೇ ಆಡಿದವರು.
ಹೌದು, ಪ್ರತಿಜ್ಞಾಬದ್ಧನಾಗಿ ನಾನು ಕುಳಿತವ.
ಆ
ಸರಿ, ನನ್ನ ಬಗ್ಗೆ ಆಯ್ತಲ್ಲ, ನಿನ್ನ ಬಗ್ಗೆ ಹ್ಮ್
ಆ ಹೇಳ್ತೇನೆ, ಸಕಲರಿಂದಲೂ ಕೂಡ ನಮಸ್ಕಾರಕ್ಕೆ ಒಳಪಟ್ಟವರು ತಾವು.
ಹ್ಮ್ ಅಯ್ಯೋ, ಆಗ್ಲಿ, ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ.
ಅಯ್ಯೋ, ಇದು
ಕಲ್ಯಾಣ ಮಸ್ತು, ಕಲ್ಯಾಣ ಮಸ್ತು.
ಸಂತೋಷವಾಯಿತು.
ಹಾ,
ನಾನು ಯಾರು ಅಂತ ನಿಮಗೆ ಪ್ರಶ್ನೆ.
ಯಾರು
ನಾನು ಇಲ್ಲಿಯವಳಲ್ಲ.
ಇಲ್ಲಿಯವಳಾದ್ರೆ ನಾನು ಮೊದಲೇ ನೋಡ್ತಾ ಇದ್ದೆ.
ಆ
ಇಲ್ಲಿಯವಳಲ್ಲ ಅಂದ್ರೆ ಎಲ್ಲಿಂದ ಬಂದವಳು ಎಂಬುದಾಗಿ ತಾನೆ.
ಭೂಮಿಯಿಂದಲೇ ಬಂದವಳು, ಕೆಳಗಿಂದ ಮೇಲೆ ಎದ್ದವಳು, ಮೇಲಿಂದ ಕೆಳಗೆ ಬಿದ್ದವಳು.
ಆ ಆ ನಾ ಮೇಲಿಂದ ಕೆಳಗೆ ಇಳಿದವಳು.
ಓ, ಬಿದ್ದವಳು ಅಲ್ಲ, ಎದ್ದವಳು ಅಲ್ಲ, ಇದ್ದವಳು ಅಲ್ಲ, ಇಳಿದವಳು.
ಆಹಾ, ಮೇಲಿಂದ ಕೆಳಗೆ ಇಳಿದವಳು, ಬಹಳ ದೂರದಿಂದ ಬಂದವ.
ಮೇಲೆ ಅಂದ್ರೆ ಓ ಸತ್ಯಲೋಕ.
ತುಂಬಾ ಮೇಲೆ ಹೋದ್ರಿ ನೀವು.
ಬ್ರ ಬ್ರಹ್ಮಣ ಅದಲ್ಲ ಅದಲ್ಲ, ಇಲ್ಲ ಇಲ್ಲ,
ನನ್ನ ಕೈಯಲ್ಲಿ ಉಂಟಾ ಕಚ್ಚಪ್ಪಿ ಇದೆಯಾ?
ಕೈಯಲ್ಲಿ ಇಲ್ಲಪ್ಪ.
ಅಂದ್ರೆ ಮತ್ತೆ
ಅಂದ್ರೆ ಕೈಯಲ್ಲಿ ಇಲ್ಲ ಅದು ಅಂತ, ಇಲ್ಲ ಅಂತ.
ಆ ವೀಣೆ ಕಚ್ಚಪ್ಪಿ.
ಹಾ, ಅದು ಹೃದಯವನ್ನು ನಾವು ವೀಣೆ ಅಂತ ಹೇಳ್ತೇವೆ, ಆಗ ಕೈಯಲ್ಲಿಲ್ಲ ಅಂತ ಹೇಳಿದೆ ನಾನು.
ಆ ಆ ಹಾಗೆ.
ಹಾ ಸರಿ, ಸತ್ಯಲೋಕ ಅಲ್ಲ ಅಂತ ಆದ್ಮೇಲೆ ಮತ್ತೆ
ಹ್ಮ್ ಆ ಆ ಸ್ವಲ್ಪ ಕೆಳಗೆ ಬನ್ನಿ.
ಸ್ವಲ್ಪ ಕೆಳಗೆ ವೈ ವೈಕುಂಠ ವೈಕುಂಠ ಹ್ಮ್ ಅಲ್ಲ,
ಒಯ್ ಒಯ್ ಆಹಾ, ಲಕ್ಷ್ಮಿ ಅಲ್ಲ ನಾನು.
ಅದಲ್ಲ, ಗೊತ್ತ ನೋಡ್ರೆ ಗೊತ್ತಾಗ್ತದೆ.
ಆ
ಮತ್ತೆ ನಂಗೆ ಲಕ್ಷ್ಮಿ ಬೇಡ.
ಆ ಇನ್ನು ಕೆಳಗೆ ಬನ್ನಿ ಸ್ವಲ್ಪ.
ಹ್ಮ್ ಸ್ವಲ್ಪ ಕೆಳಗೆ ಅಂದ್ರೆ ಯಾವುದೇ ಅದು?
ಶಂಕರ ಶಂಕರ ಕೈಲಾಸ.
ಕೈಲಾಸ. ಅದು ನಮ್ಮ ಭೂಮಿಯಲ್ಲೇ ಉಂಟು.
ಹೌದು, ಆ ಲೋಕದವಳು ಅಲ್ಲ ನಾನು.
ಹಾ ಹಾ ಮತ್ತೆ ಶಂಕರನ ಅಲ್ಲ.
ಅಲ್ಲ ಅಲ್ಲ, ಬರ್ಲಿಕ್ಕಿಲ್ಲ ಅದು.
ಹಾಗಿದ್ರೆ ಎಲ್ಲಿ ಅವಳು ನೀನು?
ಇನ್ನು ಕೆಳಗೆ ಬನ್ನಿ.
ಮತ್ತು ಕೆಳಗೆ ಬಂದ್ರೆ ಇಲ್ಲೇ ಇರುವುದು.
ಆಹಾ, ಅಮರಲೋಕದವಳು ನಾನು.
ಹ ಸ್ವರ್ಗ.
ಸ್ವರ್ಗ.
ಸ್ವರ್ಗದಲ್ಲಿಯೂ ಬೇರೆ ಬೇರೆ ಭಾಗಗಳು ಉಂಟು ಅಲ್ಲವೇ?
ಹ್ಮ್
ಅಮರಾವತಿ ಬೇರೆ, ಅಲಕಾವತಿ ಬೇರೆ, ಹೀಗೆ ಒಬ್ಬೊಬ್ಬರಿರುವ ಪ್ರದೇಶಕ್ಕೆ ಒಂದೊಂದು ಹೆಸರುಂಟು.
ಅಲಕಾವತಿ ಬೇರೆ. ಹ್ಮ್ ಆ ಆ
ಹಾಗಾದ್ರೆ ನೀನಲ್ಲಿ ಎಲ್ಲಿ ಅವಳು?
ನಾನು ಅಮರಾವತಿಯವಳು.
ಅಮರಾವತಿ ಅಂದ್ರೆ ಹಾ
ನಾನು ಆ ದೇವೇಂದ್ರನ ಮನೆಯವಳು.
ತಪ್ಪಾಯ್ತು,
ತಪ್ಪಾಯ್ತು. ನಿಮಗೇನಾಯ್ತು?
ಶಾಂತ.
ಶಾಂತಂ ಪಾಪಂ ಶಾಂತಂ. ಓಯ್ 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 ಸ್ವಾಮಿ ಸ್ವಾಮಿ, ಎಲ್ಲಿಗೆ ಹೋಗುದು?
ನಾವು ನೋಡಬಾರ್ದಿತ್ತು, ಮಾತಾಡಬಾರ್ದಿತ್ತು.
ಆ ಇಷ್ಟರವರೆಗೆ ಆ
ಇಂದ್ರ ಮನೆಯವಳು ಅಂದ್ರೆ ಶಚಿ
ಯಾರು? ನಾನು ಇಂದ್ರನರ ಶಶಿ ಅಂತ ಹೇಳಿದ್ನಾ?
ಮನೆಯವಳು. ನಮ್ಮಲ್ಲೆಲ್ಲ ಹಾಗೆ ಭೂಲೋಕದಲ್ಲಿ ನಾನು ಇಂಥವರ ಮನೆಯವಳು ಅಂದ್ರೆ ಅವನ ಹೆಂಡತಿ ಅಂತಲೇ ಅರ್ಥ.
ಆ ಆ ನಮ್ಮಲ್ಲಿ ಹಾಗಲ್ಲ.
ಹಾ ಹಾ
ದೇವಲೋಕದಲ್ಲಿ ಇರುವಂತಹ ಎಲ್ಲಾ ವಸ್ತುಗಳು ಕೂಡ ದೇವೇಂದ್ರನ ಅಧೀನಕ್ಕೊಳಪಟ್ಟದ್ದು.
ಹಾ ಓ, ಆ ನೆಲೆಯಲ್ಲಿ ಇಂದ್ರನ ಮನೆಯವಳು ಅಂತ.
ಮನೆಯವಳು ಅಂತ ಹೇಳಿದ್ ನಾನು.
ಇಂದ್ರನ ಮನೆಯವಳು ಅಂದ್ರೆ ಯಾರು ನೀನು?
ಹಾ, ಯಾರು ಅಂದ್ರೆ ದೇವಲೋಕದಲ್ಲಿ ಕೆಲವರೆಲ್ಲ ಇದ್ದಾರೆ, ಅಪ್ಸರಾಂಗನೆಯರು.
ಹೆಸರೇನು ನೀನು? ಹಾ ಕೇಳಿದ್ದೇವೆ ನಾವು.
ಹೌದು, ನಾಕಗಣಿಕ ನೀಕದೊಳಗೆ ನಾನೊಬ್ಬಳು ಅಪ್ಸರೆ.
ಹಾ ಹಾ ಗಣಿಕೆಯರಲ್ಲಿ ಒಬ್ಬಳು ನೀನು, ನಾವು ಕೇಳಿದ್ದೇವೆ.
ಹೌದಪ್ಪ, ಹೇಳಿದ್ದೀರಾ?
ರಂಬೆ
ರಂಬೆ ಚಂದ ಇರ್ತೀರಾ?
ಊರ್ವಶಿ
ಅವಳು ಸ್ವಲ್ಪ ಉದ್ದ, ನನಗಿಂತ ಉದ್ದ.
ಹಾ, ತಿಲೋತ್ತಮೆ.
ನಿಮಗೇನು ಅನುಕ್ರಮ ತಪ್ಪುವುದು ಯಾವಾಗ?
ಹಾ,
ಹೀಗೆ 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 ಹೋಗಬೇಕು.
ಎಲ್ಲಿ ತಪ್ಪಿ? ಹೌದು, ರಂಬೆ, ಊರ್ವಶಿ, ತಿಲೋತ್ತಮೆ, ಹಾ, ಮಂಜುಘೋಷಿ, ಮಂಜುಘೋಷಿ, ತಿಲೋತ್ತಮೆ, ಊರ್ವಶಿ, ರಂಬೆ.
ನೀವು ತಪ್ಪಿಸಿಕೊಂಡು ಯಾಕೆ ಹೋಗುದು ಮಾತನಾಡುವುದು? ಆ ಊರ್ವಶಿ, ಆಮೇಲೆ ಆ ರಂಬೆ ಊರ್ವಶಿ, ಆಮೇಲೆ ಒಬ್ಬಳಿದ್ದಾಳೆ. ಅಯ್ಯೋ ದೇವ್ರೇ, ಇಲ್ಲ ಇಲ್ಲ ಇಲ್ಲ, ನೀವು ಮುಂದೆ ಹೋಗುದು ಬೇಡ. ಆ ಆ ಆ ಅಲ್ಲ ಅಲ್ಲ ಅಲ್ಲ, ಊರ್ವಶಿ ಆದ ಮೇಲೆ
ಊರ್ವಶಿ ಆದ್ಮೇಲೆ ಯಾರು ಇದ್ದಾರಂತ ಬೇಕಲ್ಲ.
ಗೊತ್ತಾಗ್ಲಿಲ್ವಾ? ನಾನು ಅವಳಲ್ವಾ?
ಹ್ಮ್ ಹ್ಮ್ ಯಾರು?
ಮೇನಕಾ.
ಪರ್ವತರಾಜನ ಹೆಂಡತಿ.
ನಮಸ್ಕಾರ, ನಮಸ್ಕಾರ ಅಮ್ಮ, ನಮಸ್ಕಾರ.
ಯಾರು?
ಮೇನಕಾ ದೇವಿ.
ಪರ್ವತರಾಜನ ಹೆಂಡತಿ ರಂಬೆ, ಊರ್ವಶಿ, ಮೇ
ಅವಳಲ್ಲ ನಾನು, ನಾ ಮೇನ್. ಅಯ್ಯೋ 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 ದೇವ್ರೇ, ನೀವೇನ್ ಮೈ ಮೇಲೆ ಕೈ ಹಾಕುದು ಹಾಗೆ?
ಮೇನಕ.
ಮೇ ಅಷ್ಟು ಸಲುಗೆ ಏನದು?
ಸಲುಗೆ ಅಲ್ಲ, ಮೇನಕ ಅಂದ್ರೆ ನಮ್ಮ ಮೇನಕ.
ಆ ಅಯ್ಯೋ ದೇವ್ರೆ, ಒರೆಸ್ಕೊಳ್ಳಿ, ಕೈ ಒರೆಸ್ಕೊಳ್ಳಿ.
ತೊಂದ್ರೆ ಇಲ್ಲ, ಬಹಳ ಸಲುಗೆ.
ಹಾ
ಹಾ, ನಾಲ್ಕ ಗಣಿಕೆರಲ್ವ, ಹಾಗೆ ಮುಟ್ಟಿದ ತೊಂದ್ರೆ ಇಲ್ಲಪ್ಪ.
ಹೌದು ಹೌದು. ಹ್ಮ್ ಯಾಕೆ?
ಯಾಕೆ ಗೊತ್ತುಂಟ? ಮನೆಯ ಬಾವಿ ಆದ್ರೆ ಯಜಮಾನ ಕೇಳಿ ಮುಟ್ಟಬೇಕು, ಊರ ಕೆರೆ ಆದ್ರೆ ಊರಿನವನು ಕೇಳಿ ಕೆರೆಗಿಳಿಬೇಕು, ನದಿ ಆದ್ರೆ ಯಾರನ್ನು ಕೇಳಬೇಕು ಅಂತೆಲ್ಲ ಹಾರುದೇ.
ಹ್ಮ್ ಹ್ಮ್ ಆ ಹ್ಮ್ ಹ್ಮ್ ಆದ್ರೆ ಇದು ನದಿ ಹೌದು, ಇದು ಪವಿತ್ರ ನದಿ.
ಇದು ಒಂದ್ ರೀತಿ ನದಿ ಇದ್ದಾಗೆ. ಪವಿತ್ರ ನದಿ ಕಂಡ್ರೆ ಯಾರು ಬಿಡುವುದಿಲ್ಲ, ಎಲ್ಲರೂ ಸ್ನಾನ ಮಾಡೋದೇ.
ಹೌದು ಹೌದು.
ಗಂಗಾ ನದಿ ಕಂಡಾಗ ಬಿಡ್ತಾರೆ ಯಾರು?
ಹಾಗಂತ ಕೆಲವೊಮ್ಮೆ ನಿರ್ಬಂಧ ಹಾಕಬೇಕಾಗ್ತದೆ, ಒಟ್ಟು ಹಾಳಾಗ್ತದೆ ನದಿ ಇಲ್ಲದ್ರೆ.
ಅಲ್ಲ, ನದಿಯೇ ಅದನ್ನು ಉಳಿಸ್ಕೊಳ್ಬೇಕು.
ಹೌದು ಹೌದು ಹೌದು.
ಹಾ, ಮೇನಕ
ಆ ಉಳಿಸಿಕೊಂಡಿದ್ದೇನೆ ನಾನು. ಮೇನಕ
ಇಲ್ಲಿಗೆ ಮುಂದೆ ಏನು?
ಬರುವುದಕ್ಕೆ ಕಾರಣ ಉಂಟು. ನಮ್ಮ ದೇವಲೋಕದಲ್ಲಿ ನೋಡಿದ್ದನ್ನೇ ನೋಡುವುದು, ತಿಂದದ್ದನ್ನೇ ತಿನ್ನುವುದು.
ಅದು ಸ್ಥಿರ, ಇಲ್ಲಿ ನೂತನ ಉಂಟು.
ಹೌದು, ಪರಿವರ್ತನಾಶೀಲವಾದಂತಹ ಲೋಕ ಯಾವುದು ಅಂತ ಕೇಳಿದ್ರೆ ಭೂಲೋಕ.
ಹ್ಮ್, ಭೂಲೋಕ ಇದು.
ಹಾಗಾಗಿ ಪ್ರಪಂಚ ಎನ್ನುವ ಹಾಗೆ ಕೊಂಡಾಡಿದರು.
ಹ್ಮ್,
ಹಾಗಾಗಿ ನಾ ಭೂಲೋಕಕ್ಕೆ ಇಳಿದು ಬಂದೆ.
ಹಾ ಹಾ,
ನನಗೆ ಈ ಕಾಂತಾರ ಹಿತ ಆಯಿತು.
ಕಾಂತ ರಹಿತವಾಯ್ತಾ?
ಇಲ್ಲ ಇಲ್ಲ ಇಲ್ಲ, ಕಾಂತಾರ ಹಿತ ಆಯಿತು.
ಓ, ಹಾ ಹಾ ಹಾ, ಗೊತ್ತಾಯ್ತು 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 ಗೊತ್ತಾಯ್ತು.
ಈ ಈ ಈ ಈ ಕ್ಷೇತ್ರ. ಹೌದು ಹೌದು
ಹಾ, ಕಾಂತ ರಹಿತನಾಗಿ ಬಂದಿದ್ದೆ ಅಂತ ಗೊತ್ತಾಯ್ತು. ಈಗ ಕಾಂತ ಹಿತವಾಗ್ತಾನೆ.
ಹೌದು.
ಹಾ
ನೋಡಿದ್ರ ಈ ರಥೆಯೊಳು ಅದೆಷ್ಟೋ ಪುಣ್ಯಕ್ಷೇತ್ರಗಳಿದೆ.
ಹಾ, ಬೇಕಷ್ಟು ಉಂಟು.
ನಾ ಕೇಳಿದೆ.
ಹ್ಮ್,
ಹಾಗಾಗಿ ಇಲ್ಲಿರುವಂತಹ ಚಾರು ಪುಷ್ಕರಣಿ ಕ್ಷೇತ್ರ.
ಇದು ಪುಷ್ಕರ ಕ್ಷೇತ್ರ.
ಹೌದು,
ಇಲ್ಲಿ ಪುಷ್ಕರಣಿ ಒಂದುಂಟು, ಮಾಲಿನಿ ನದಿ ಹರಿಯುತ್ತಾ ಉಂಟು.
ನೋಡಲಿ ಮಾಲಿನಿ ನದಿ ಹರಿಯುತ್ತಾ ಇದೆ. ಹೌದು ಹೌದು.
ಇಲ್ಲಿ ಯಾಕೆ ಬಂದಿದ್ದು?
ನಾನು ಸ್ನಾನಕ್ಕಾಗಿ ಬಂದೆ.
ಸ್ನಾನ ಬಾ, ಮಾಡೋಣ ಬಾ,
ಹೌದು ಹೌದು. ಓಯ್ ಮುನಿಗಳೇ ಮುನಿಗಳೇ ಮುನಿಗಳೇ, ಅವಸರ ಮಾಡಬೇಡಿ. ಅವಸರ ಯಾಕೆ ಸ್ನಾನ ಮಾಡುವುದು?
ಸ್ನಾನ ಸ್ನಾನ ಮಾಡುವ ಬಾ ಬಾ.
ನಾ ಸ್ನಾನವನ್ನು ಪೂರೈಸಿ ಆಯಿತು.
ಹಾ, ಸ್ನಾನ ಆಯ್ತಾ?
ಹಾ ನೋಡಿ, ಮೈಯೆಲ್ಲ ಒದ್ದೆ ಕಾಣುತ್ತಾ ಇಲ್ಲ ನೋಡಿ, ಸರಿ ನೋಡಿ.
ಹೌದು, ಬಂದೆ ಬಂದೆ
ಆ ನಾ ಒರೆಸಿಕೊಂಡಿದ್ದೇನೆ, ನಾ ಒರೆಸಿಕೊಂಡಿದ್ದೇನೆ.
ಹೊರಸು ಒಂದೇ ಸ್ನಾನ ಆಯ್ತಾ?
ಸ್ನಾನ ಆಯಿತು, ತೀರ್ಥಕ್ಷೇತ್ರ ಸಂದರ್ಶನವೂ ಆಯಿತು.
ಅದೇನಮ್ಮ ಇದು ಇನ್ನೊಮ್ಮೆ ಮಾಡುವ ಸ್ನಾನ.
ನಿಮ್ಗೆ ಒಮ್ಮೆ ಮಾಡಿ ಅಭ್ಯಾಸ.
ಈ ಸ್ನಾನ ಆಯ್ತು, ತೀರ್ಥಕ್ಷೇತ್ರ ಸಂದರ್ಶನವೂ ಆಯ್ತು.
ಆ ತೀರ್ಥಪಾದರ ದರ್ಶನವೂ ಆಯಿತು.
ಈಗ ಮುಂದೆ
ಒಂದು ಪ್ರಸಾದ ಕೊಡಬೇಕು ತಾವು.
ಅಯ್ಯೋ ಕೊಡ್ತೇನಪ್ಪ, ನಾ ಕೇಳದೆ ಇದ್ರೆ ಪ್ರಸಾದ ಕೊಡ್ತೇನೆ, ಅದು ಕೇಳಿದ ಮೇಲೆ
ಅಂದ್ರೆ ಅಂದ್ರೆ ಒಂದು ಪೂರ್ಣ ಆಶೀರ್ವಾದ ಮಾಡಬೇಕು.
ಆಯ್ತಪ್ಪ ಕೊಡ್ತೇನೆ ಬಾ.
ಅಲ್ಲಿ ಬೇಡ
ನೋಡಿ ಆಯ್ತಪ್ಪ, ನಿನಗೆ ಇಲ್ಲೇ ಆಗಬೇಕು, ಇಲ್ಲೇ ಕೊಡ್ತೇನೆ ನಾನು.
ಒಳ್ಳೇದಾಗುವಂತ ಆಶೀರ್ವಾದ ಮಾಡಿ.
ಒಳ್ಳೇದು ಮಾಡ್ತೇನೆ, ಆಶೀರ್ವಾದ ಪಡೆದು.
ನಾನು ಆಮೇಲೆ ಹೋಗುದು ಸುರಲೋಕಕ್ಕೆ.
ಎಲ್ಲಿಗೆ?
ಸುರಲೋಕ. ತಡ ಆಯ್ತು, ತಡ ಆಯ್ತು. ಆದಷ್ಟು ಬೇಗ ನಾಗಲೋಕವನ್ನು ಸೇರಿಕೊಳ್ಳಬೇಕು ನಾನು.
ಮೇನಕಾ,
ಏನು?
ಹೋಗುವ ಆತುರ ನಿನಗೆ, ಸೇರುವ ಕಾತುರ ಎನಗೆ.
ಹ್ಮ್ ಆಹಾ, ಏನು?
ತೀರ್ಥ ಸ್ನಾನವಾಯಿತು ನಿನಗೆ, ತೀರ್ಥಪಾದರ ಸಂದರ್ಶನವೂ ಆಯಿತು,
ಹ್ಮ್ ದರ್ಶನವೂ ಆಯಿತು.
ಪ್ರಸಾದ
ಪ್ರಸಾದ ಸಿಕ್ಕಿದ್ರೆ ಹೋಗುದೇ ನಾವು.
ಕೊಡ್ತೇನೆ ಕೊಡ್ತೇನೆ.
ಕೊಡ್ತೀರಾ?
ಪ್ರಸಾದ ಕೊಡುವುದಕ್ಕೆ ನನ್ನ ಮೈಮನಗಳೂ ಸಿದ್ಧವಾಗಿವೆ ಈಗ.
ಆ ನಾನು ಕಾತುರತೆಯಿಂದ ಕಾಯುತ್ತಾ ಇದ್ದೇನೆ.
ಮೇನಕಾ, ಮೇನಕಾ,
ಓ ಹ್ಮ್
ಅವ ಬಿಡುವುದಿಲ್ಲ. ನೀನ್ ಬರುವಾಗ ಯಾರನ್ನು ಕರ್ಕೊಂಡು ಬಂದೆ? ನಿನ್ನೊಟ್ಟಿಗೆ ಯಾರು ಬಂದಿದ್ದಾರೆ?
ನಾನು ಓರ್ವಳೆ ಬಂದದ್ದು, ಓರ್ವಳೆ. ಹೌದು, ಸತ್ಯ.
ಮನ್ಮಥ. ಅವ ಯಾಕೆ ಬರದೆ?
ಹೌದು,
ಅವ ಬರುವುದಿಲ್ಲ.
ಅವ ಕಾಣೋದಕ್ಕೂ ಸಿಗುವುದಿಲ್ಲ.
ನಿನ್ನಲ್ಲೇ ಮನ್ಮಥ ಇದ್ದಾನೆ.
ಹಾಗೆ
ಅರವಿಂದ, ಅಶೋಕ, ಜೂತ, ನವಮಲ್ಲಿಕ, ನೀಲೋತ್ಪಲ ಇವೆಲ್ಲವೂ ನಿನ್ನ ಮುಖದಲ್ಲಿಯೇ ಉಂಟು.
ಆ ಹಾ ಆ ಆ ಆ ಹ್ಮ್
ಆ ದುಂಡಾದ ಮುಖ, ಬಾಗಿದ ಹುಬ್ಬು, ಅರಳಿದ ಕಣ್ಣು, ಆ ಕೆಂದುಟಿ, ತುಂಬಿದ ಕಪೋಲ, ಒಂದೊಂದು ಅಂಗವೂ ಮನ್ಮಥನ ಒಂದೊಂದು ಬಾಣದ ಪ್ರತೀಕವಾಗಿ ಉಂಟು ಇಲ್ಲಿ.
ಹ್ಮ್ ಆ ಹ್ಮ್ ಹ್ಮ್ ಆ ಆ
ಮೇನಕ, ಎನ್ನುರಕ್ಕೆ ತಾಗಿತು ಮನ್ಮಥನ ಬಾಣ.
ಓ, ನಿಮ್ಗೆ ಯಾಕೆ ಹಾಗೆ ಆಗುದು? ಯಾವಾಗಲೂ ಹೀಗಾಗ್ತಾ ಅಪರೂಪಕ್ಕೊಮ್ಮೆ ಹೀಗಾಗುದಾ?
ಇಂದಾಗಿತ್ತು.
ಓ ಹಾಗೆ.
ಮೊದಲು ನೋಡಿ ಬಿಟ್ಟು ಬಂದಿತ್ತು ಬೇಡ ಎಂಬುದಾಗಿ, ಇಂದು ಬೇಕೆಂಬಂತ ವಾಂಛೆ ಮತ್ತೆ ಹೆಚ್ಚಾಗುತ್ತಿದೆ.
ಆ ಆ
ನಿನಗೆ ಬಾಣ ಬಿಡಬೇಕು ಅಂತಿಲ್ಲ, ನಿಮಗೆ ಯಾವತ್ತು ಬಾಣವೇ ಇರ್ತದೆ ಒಳಗೆ.
ಹ್ಮ್ ನಮ್ಮಲ್ಲಿದೆ.
ಹಾಗಾಗಿ ಹೋಗಬೇಡ, ಹೋಗಬೇಡ.
ಹಾಗಾಗಿ ಹೋಗದಿದ್ರಿ ಹೋಗದಿದ್ರಿ
ನನ್ನನ್ನು ಅರೆಕ್ಷಣ ಬೆರೆತು ತನು ಸುಖವ ನೀಡಿ ಆಮೇಲೆ ಹೋಗು, ನಾ ಕಳಿಸ್ಕೊಡ್ತೇನೆ ಬಾ.
ಆ.